ರೂಪಾ ಈ ಬಾರಿ ಏನು ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿರುವಂಥ ಆನೆಗಳ ಪೈಕಿ ಮೊದಲನೆಯದ್ದಾಗಿ ಬಂದಿರುವಂಥ ಆನೆ ಹೊಸದಾಗಿ ಬಂದಿರುವಂತಹ ಆನೆಯ ಪರಿಚಯವನ್ನ ನಾನೀಗ ನಿಮಗೆ ಮಾಡ್ಕೊಡ್ತಾ ಹೋಗ್ತೀನಿ ಆ ಮೂರು ಆನೆಗಳು ಈ ಬಾರಿಯ ದಸರಾದಲ್ಲಿ ಹೊಸದಾಗಿ ಭಾಗಿಯಾಗಿರುವಂಥದ್ದು ಅದರಲ್ಲಿ ಈಕೆ ಕೂಡ ಒಬ್ಳು ಎರಡು ಸಾವಿರದ ಹದಿನಾರರಲ್ಲಿ ಈಕೆಯನ್ನ ಸರ್ಕಸ್ ಕಂಪನಿಯೊಂದರಿಂದ ಸಂರಕ್ಷಣೆ ಮಾಡಲಾಗುತ್ತೆ ಆ ಬಳಿಕವಾಗಿ ಈಕೆಯನ್ನ ಅರಣ್ಯ ಇಲಾಖೆಯಲ್ಲಿ ಇರಿಸಿಕೊಂಡು ಆಕೆಯನ್ನ ಆರೈಕೆ ಮಾಡುವಂತಹ ಕೆಲಸ ಆಗ್ತಾ ಇದೆ ಸದ್ಯಕ್ಕೆ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿರುವಂತಹ ಹೆಣ್ಣಾನೆ ಇದು ಎರಡು ಹೆಣ್ಣಾನೆಗಳು ಹೊಸದಾಗಿ ಭಾಗಿಯಾಗ್ತಾ ಇದೆ ದಸರಾದಲ್ಲಿ ಹೇಮಾವತಿ ಮತ್ತು ರೂಪಾ ಅದರಲ್ಲಿ ರೂಪಾ ಕೂಡ ಒಬ್ಳು ಶಿಬಿರದಲ್ಲಿ ದೊರೆತಂತಹ ತರಬೇತಿಯನ್ನ ಪಡೆದುಕೊಂಡು ಈಕೆ ಬಹಳಷ್ಟು ಶಾಂತ ಸ್ವಭಾವದಲ್ಲಿ ವರ್ತಿಸ್ತಾಳೆ ಹೇಳಿ ಕೇಳಿ ಸರ್ಕಸ್ನಲ್ಲಿ ಇದ್ದದರಿಂದ ಈಕೆಗೆ ಮನುಷ್ಯರ ಒಡನಾಟ ಇತ್ತು ಹಾಗಾಗಿ ಬಹಳಷ್ಟು ಬೇಗ ಕೂಡ ಮನುಷ್ಯರಿಗೆ ಹೊಂದಿಕೊಂಡಿದ್ದಾಳೆ ಅಂತ ಕೂಡ ಹೇಳಿದ್ರು ತಪ್ಪಾಗ್ಲಿಲ್ಲ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗುವಂತ ಅವಕಾಶ ಈಕೆಗೆ ಸಿಕ್ಕಿದೆ ಲಕ್ಷ್ಮಿಯ ಜೊತೆಗೆ ಈಕೆಯನ್ನು ಕೂಡ ಸರ್ಕಸ್ ಕಂಪ್ನಿಯಿಂದ ಏನು ಸಂರಕ್ಷಣೆ ಮಾಡಲಾಯಿತು ಅನ್ನುವಂತ ಮಾಹಿತಿ ಕೂಡ ಇದೆ ಸೊ ಸರ್ಕಸ್ ಕಂಪ್ನಿಯಿಂದ ಏನು ಈಕೆಯನ್ನ ಸಂರಕ್ಷಣೆ ಮಾಡಿ ಬಳಿಕವಾಗಿ ಅರಣ್ಯ ಇಲಾಖೆ ಮುತುವರ್ಜಿ ವಹಿಸುವಂತಹ ಕೆಲಸವನ್ನ ಮಾಡ್ತಾ ಇದೆ ಸದ್ಯಕ್ಕೆ ಈಕೆ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗುವಂತಹ ಆ ಭಾಗ್ಯವನ್ನ ಕೂಡ ಪಡೆದುಕೊಂಡಿದ್ದಾಳೆ